ಶ್ರೀ ಕೃಷ್ಣಯ್ಯ ಚೆಟ್ಟಿ ಗ್ರೂಪ್ ಆಫ್ ಜ್ಯುವೆಲರ್ಸ್ ಸಮೂಹದಿಂದ ಭಾರತೀಯ ಮಹಿಳಾ ಸಾಧಕಿ ಪ್ರಶಸ್ತಿ 2023 ಮತ್ತು ಕರ್ನಾಟಕ ಮಹಿಳಾ ಸಾಧಕಿ ಪ್ರಶಸ್ತಿ 2023. ಡಿಸೆಂಬರ್ 2023 ವರ್ಷದ ಬಹುನಿರೀಕ್ಷಿತ ಮತ್ತು ಹೆಚ್ಚು ಬೇಡಿಕೆಯ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಯಮಿ ಸ್ಫೂರ್ತಿ ವಿಶ್ವಾಸ್ ಅವರು ಕಾರ್ಯಕ್ರಮ ಆಯೋಜನೆ ಮಾಡಿದರು. ತನ್ನ ಆರನೇ ಆವೃತ್ತಿಯೊಂದಿಗೆ ಕೆಡಬ್ಲ್ಯೂಎಎ ಪ್ರಶಸ್ತಿಯಲ್ಲಿ 28 ಹಾಗೂ ಐಡಬ್ಲ್ಯೂಎಎ ಪ್ರಶಸ್ತಿಯಲ್ಲಿ 25 ಮಹಿಳೆಯರಿಗೆ ಮೀಸಲಾಗಿರುವ ಮೊದಲ ವಾಣಿಜ್ಯೇತರ ಪ್ರಶಸ್ತಿ ಪ್ರದಾನ ಸಮಾರಂಭ ಇದಾಗಿತ್ತು. ಶ್ರೀ ಕೃಷ್ಣಯ್ಯ ಚೆಟ್ಟಿ ಗ್ರೂಪ್ ಆಫ್ ಜ್ಯುವೆಲರ್ಸ್ ಸಹಯೋಗದೊಂದಿಗೆ ನಡೆದ ಗಾಲಾ ನೈಟ್ ಅದ್ದೂರಿ ಸಮಾರಂಭದಲ್ಲಿ ಕರ್ನಾಟಕ ಮಹಿಳಾ ಸಾಧಕಿ ಪ್ರಶಸ್ತಿ ಮತ್ತು ಭಾರತೀಯ ಮಹಿಳಾ ಸಾಧಕರ ಪ್ರಶಸ್ತಿಯು ಕರ್ನಾಟಕ ಮತ್ತು ಭಾರತದಾದ್ಯಂತ ಮಹಿಳೆಯರ ಸಾಧನೆಗೆ ಸಂದ ಕಾರ್ಯಕ್ರಮ. ಎಕ್ಸಲೆನ್ಸ್ ಇನ್ ಜರ್ನಲಿಸಂ ಅವಾರ್ಡ್ 2023ರ ವಿಜೇತೆ ಹಿರಿಯ ಪತ್ರಕರ್ತೆ ಶ್ರೀಮತಿ ಪ್ರಜ್ವಲ್ ಹೆಗಡೆ ಪ್ರತಿಕ್ರಿಯಿಸಿ, ಮಹಿಳೆಯರಿಗೆ ಎಲ್ಲೇ ಇಲ್ಲದ ವೇದಿಕೆಯಾದ ಪ್ರತಿಷ್ಠಿತ ಕೆಡಬ್ಲ್ಯೂಎಎ ಪ್ರಶಸ್ತಿಯನ್ನ ಸ್ವೀಕರಿಸುತ್ತಿರುವುದಕ್ಕೆ ಸಂತಸವಾಗ್ತಾ ಇದೆ. ಮಹಿಳೆಯರನ್ನ ಗುರುತಿಸುವುದು ಮತ್ತು ಪ್ರೇರೇಪಿಸುವುದನ್ನ ಮುಂದುವರಿಸಿದ್ದಕ್ಕಾಗಿ ಧನ್ಯವಾದ ಎಂದರು. ಇನ್ನು ಕೆಡಬ್ಲ್ಯೂಎಎ ವುಮೆನ್ ಇನ್ ಲೀಡರ್ಶಿಪ್ ಅವಾರ್ಡ್ 2023ರ ಪ್ರಶಸ್ತಿಗೆ ಭಾಜನರಾದ ಆಶಾ ಫೌಂಡೇಶನ್ನ ಸಂಸ್ಥಾಪಕ ನಿರ್ದೇಶಕಿ ಡಾಕ್ಟರ್ ಗ್ಲೋರಿ ಅಲೆಕ್ಸಾಂಡರಿ ಮಾತನಾಡಿ, ನಾಯಕತ್ವದ ಗುಣವುಳ್ಳ ಮಹಿಳೆಯರೊಂದಿಗೆ ಈ ಪ್ರತಿಷ್ಠಿತ ಪ್ರಶಸ್ತಿಯನ್ನ ಸ್ವೀಕರಿಸಲು ನಾನು ಕೃತಜ್ಞನಾಗಿದ್ದೇನೆ. ಈ ಪ್ರಶಸ್ತಿಯು ವಿಶೇಷ ಪ್ರಾಮುಖ್ಯತೆಯನ್ನ ಹೊಂದಿದೆ. ಈ ಗುರುತಿಸುವಿಕೆಯು ದುರ್ಬಲ ಮತ್ತು ಅಸಹಾಯಕ ಜನರೊಂದಿಗೆ ಕೆಲಸ ಮಾಡುವ ನನ್ನ ಪ್ರಯಾಣವನ್ನ ಮುಂದುವರಿಸಲು ನನಗೆ ಸ್ಫೂರ್ತಿ ನೀಡುತ್ತದೆ ಎಂದರು. ಇನ್ನು ಪ್ರಾಣ ಅನಿಮಲ್ ಫೌಂಡೇಶನ್ ಸಂಸ್ಥಾಪಕಿ ಹಾಗೂ ನಟಿ ಸಂಯುಕ್ತ ಹೊರನಾಡು ಮಾತನಾಡಿ, ಕೆಡಬ್ಲ್ಯೂಎಎ ಪ್ರಶಸ್ತಿ ಸ್ವೀಕರಿಸುತ್ತಿರುವುದಕ್ಕೆ ಖುಷಿಯಾಗ್ತಾ ಇದೆ. ಇದು ಖಂಡಿತವಾಗಿಯೂ ಎಲ್ಲ ಪ್ರಾಣಿಗಳಿಗೆ ಸುರಕ್ಷಿತ ಮತ್ತು ಪ್ರೀತಿಯ ಪರಿಸರ ವ್ಯವಸ್ಥೆಯನ್ನ ನಿರ್ಮಿಸುವ ನನ್ನ ಕನಸಿನ ಇನ್ನಷ್ಟು ಇಂಬು ನೀಡುತ್ತೆ. ವಿವಿಧ ಕ್ಷೇತ್ರಗಳ ಅನೇಕ ಮಹಿಳಾ ಸಾಧಕರೊಂದಿಗೆ ಇದನ್ನ ಸ್ವೀಕರಿಸಲು ಹೆಮ್ಮೆ ಎನಿಸುತ್ತದೆ ಎಂದರು. ಯಶವಂತಪುರ ವಿವಾಂತ ತಾಜ್ನಲ್ಲಿ ನಡೆದ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಏರ್ ಮಾರ್ಷಲ್ ಆರ್ ರಧೀಶ್ ಭಾಗವಹಿಸಿದರು. ಸಿ ಕೃಷ್ಣಯ್ಯ ಚೆಟ್ಟಿ ಗ್ರೂಪ್ ಆಫ್ ಜ್ಯುವೆಲರ್ಸ್ ವ್ಯವಸ್ಥಾಪಕ ನಿರ್ದೇಶಕ ಡಾಕ್ಟರ್ ಸಿ ವಿನೋದ್ ಹಯಗ್ರೀವ್ ಮತ್ತು ಕಾರ್ಯಕಾರಿ ನಿರ್ದೇಶಕಿ ಶ್ರೀಮತಿ ತ್ರಿವೇಣಿ ವಿನೋದ್ ಇತರ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
Okay, ready.
Ready sir.
Mic ತೆಗೆದು.
ಇವತ್ತು ಈವೆಂಟಿನ ಬಗ್ಗೆ.
ಸರ್, ಇದು ಕರ್ನಾಟಕ ವುಮನ್ ಅಚೀವರ್ಸ್ ಅವಾರ್ಡ್ ಸ್ಟಾರ್ಟ್ ಆಗಿ 6 ವರ್ಷ ಆಗಿದೆ. ಇವತ್ತು ನಾವು ನ್ಯಾಷನಲ್ ಅವಾರ್ಡ್ಸ್ ಮಾಡ್ತಾ ಇದ್ದೀವಿ, ಇಂಡಿಯನ್ ವುಮೆನ್ ಅಚೀವರ್ಸ್ ಅವಾರ್ಡ್ಸ್ ಅಂತ. ಕರ್ನಾಟಕದ ಹುಡುಗಿಯರು ಒಂದು ವಿಮೆನ್ ಟೀಮ್ ಆಗಿ ಒಂದು ಆರ್ಗನೈಸೇಷನ್ನ ಕಟ್ಟಿ, ಇದು ನಾನ್ ಪ್ರಾಫಿಟ್ ಆರ್ಗನೈಸೇಷನ್. ಯಾಕದನ್ನ ಹೇಳ್ತೀನಿ ಅಂದರೆ, ಇವತ್ತು ಅವಾರ್ಡ್ ಅನ್ನೋದು ಮಾರಾಟಕ್ಕಿದೆ. ಅಂದರೆ ನೀವು ಒಂದಷ್ಟು ದುಡ್ಡು ಕೊಟ್ಟರೆ ನಿಮ್ಗೆ ಯಾವ ಅವಾರ್ಡ್ ಬೇಕಾದರೂ ಸಿಗುತ್ತೆ. ಬಟ್ ಅಂತ ಒಂದು ಸಿನಾರಿಯೋಲಿ we want to create a platform which is non commercial. ನಮ್ಮ ಅವಾರ್ಡ್ಸ್ನ ನೀವು ದುಡ್ಡು ಕೊಟ್ಟು ತಗೊಳ್ಳೋದಾಗೋದಿಲ್ಲ. There is no nomination fees, there is no PR fees, nothing. Genuine ಆಗಿ ಯಾರು ತುಂಬ ದೊಡ್ಡ ಸಾಧನೆ ಮಾಡಿದ್ದಾರೆ, ಅವ್ರಿಗೆ ಸಿಗುವಂಥ ಒಂದು ಎಲಿಜಿಬಲ್ ಅವಾರ್ಡ್ಸ್ ಅಂತ ಅದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಕಷ್ಟ ಆಯಿತು ಕ್ರಿಯೇಟ್ ಮಾಡೋದಕ್ಕೆ, ಯಾಕಂದರೆ ಒಂದು ನಾನ್ ಕಮರ್ಷಿಯಲ್ ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ಎಷ್ಟು ಅವಾರ್ಡ್ಸ್ ನಡೆಯುತ್ತೆ ಡೆಲ್ಲಿ, ಬಾಂಬೆ ಆ ಥರದ ಜಾಗದಲ್ಲಿ ನಡೆಯುತ್ತೆ. ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ದೊಡ್ಡ ಅವಾರ್ಡ್ ಸೆರೆಮನಿನ ಕ್ರಿಯೇಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಅವಾರ್ಡ್ ಸೆರೆಮನಿ ಮಾಡ್ತಾ ಇದ್ದೀವಿ. Thank you so much for your support. ಇವತ್ತು 50ಕ್ಕೂ ಹೆಚ್ಚು ಹೆಣ್ಮಕ್ಳಿಗೆ, ಮಹಿಳಾ ಸಾಧಕಿಯರಿಗೆ ಅವಾರ್ಡ್ ಕೊಡ್ತಾ ಇದ್ದೀವಿ, 30ಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ. ಅದು ಬಹಳ ಹೆಮ್ಮೆಯ ವಿಷಯ, ನನಗೆ ಬಹಳ ಖುಷಿ ಆಗತ್ತೆ. ಆ್ಯಂಡ್ ಅದಕ್ಕೆ ನಾವೊಂದು ಇನಿಷಿಯೇಟಿವ್ ತಗೊಂಡಿರೋದು, I feel very proud about it.
Thank you.
Highly anticipated for prestigious this award. I mean, what it's been like 10 years now, how the Krishnayya Chetty Group of Jewelers organized for the Shining Stars of Bangalore, and then now it's with the Spoorthi Vishwas, we are doing the Karnataka Women Achievers Award, and then now we are doing the Indian Women Achievers Award. This is to recognize the achievements and what they are doing to the society and for the future generation to learn what they can need to do now. So I'm so proud to be here with all the Women Achievers Award.